Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈ ಮಂತ್ 5th ನಾವು ತಿರುಪತಿಗೆ ಹೋಗಿದ್ವಿ. ಸೊ ಆಫ್ಟರ್ನೂನ್ ಒಂದು 3 o'clock ಹಂಗೆ ಬ್ಯಾಂಗ್ಳೂರಲ್ಲಿ ಬಿಟ್ವಿ. ಹಾಗೆ ಹೋಗಬೇಕಾದ್ರೆ ಹೋಟೆಲ್ಗೆ ಹೋಗ್ಬಿಟ್ಟು ಸ್ವಲ್ಪ ಲೈಟ್ ಫುಡ್ನ ತಿಂದ್ಕೊಂಡು ಹೋದ್ವಿ. ನಮ್ಮ ಸ್ವೀಟಿನ ಹಾಗೆ ಸ್ಕೂಲ್ ಹತ್ರದಿಂದನೂ ಪಿಕ್ ಮಾಡ್ಕೊಂಡ್ವಿ. ಹಾಗಾಗಿ ಅವಳು ಹಾಗೆ ಯೂನಿಫಾರ್ಮಲ್ಲೇ ಇದ್ದಾಳೆ. ಹಾಗೆ ನಾವು ರೀಚ್ ಆಗೋ ಅಷ್ಟೊತ್ತಿಗೆ 6 o'clock ಆಯಿತು. ಹಾಗೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಬಂದ್ವಿ. ಮೊದಲು ಗಣಪತಿ ಟೆಂಪಲಲ್ಲಿ ಪೂಜೆ ಮಾಡಿಕೊಂಡು ಅದಾದ ನಂತರ ಅಲ್ಲೇ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ ಪಕ್ಕದಲ್ಲೇ, ಅಲ್ಲಿ ಹೋಗಿಬಿಟ್ಟು ಪೂಜೆನ ಮಾಡಿಕೊಂಡು ಆಮೇಲೆ ಹೊರಡೋಣ ಅಂತ ಹೇಳಿ. ನಾವೀಗಲೇ ಯಾಕಪ್ಪ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಮಿಲ್ಕಿಗೆ ಮುಡಿ ಕೊಡ್ತಾ ಇದ್ದೀವಿ. ವರ್ಷದಲ್ಲಿ ಮುಡಿ ಕೊಡ್ತಾರೆ ನಮ್ಮ ಕಡೆ ಎಲ್ಲನೂ. ಸೊ ಅದರಿಂದ ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ, ಮನೆ ದೇವ್ರಿಗೆ ಕೊಡಬೇಕಂತ. ದೇವಸ್ಥಾನದ ಒಳಗಡೆ ಹೋಗಿದ ತಕ್ಷಣ ಭಜನೆ ಮಾಡ್ತಾಯಿದ್ರು. ಈ ಟೆಂಪಲಲ್ಲಿ ಡೈಲಿ ಭಜನೆ ಮಾಡ್ತಾರೆ, ರೀಕನ್ಸ್ಟ್ರಕ್ಟ್ ಮಾಡಿದಾಗ್ಲಿಂದನೂ ಕೂಡ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ, ಪಾಸಿಟಿವ್ ವೈಬ್ಸ್. ಹಾಗೆ ದೇವ್ರಿಗೆ ಪೂಜೆ ಮಾಡ್ಕೊಂಡು ಬಂದ್ವಲ್ಲ, ಈಗ ನಮ್ಮ ಟಿಟಿಗೆ ಪೂಜೆ ಮಾಡ್ತಾಯಿದ್ದೀವಿ. ಇದು ನಮ್ಮ ಓನ್ ವೆಹಿಕಲ್ಲು, ಟ್ರಾವೆಲ್ಸ್ ಇದೆ ಅಂತ ಹೇಳಿದ್ದೆ ಅಲ್ಲ ಲಾಸ್ಟ್ ವ್ಲಾಗಲ್ಲಿ, ನಿಮ್ಗೀಗಾಗಲೇ ಗೊತ್ತಿದೆ ಅಲ್ಲ. ಸೊ ಟಿಟಿಗೂ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕ ಪೂಜೆ ಮಾಡಿದ್ದಾಯಿತು, ಈಗ ನಮ್ಮ ಮಾವ ಪೂಜೆ ಮಾಡ್ತಾಯಿದ್ದಾರೆ. ನಾವಿಲ್ಲಿ ಪೂಜೆ ಮಾಡಿಕೊಂಡು ಹೊರಡೋ ಅಷ್ಟೊತ್ತಿಗೆ ಸಾಯಂಕಾಲ ಒಂದು 7 ಗಂಟೆ ಆಗಿತ್ತು. 7 ಗಂಟೆಗೆ ಊಟ ಮಾಡ್ಕೊಂಡು ಬಿಟ್ವಿ. ಕೊಂಡಾಪುರಿಂದ ಹಾಗೆ ನಮ್ಮೂರಿಗೆ ಹೋದ್ವಿ ಫಸ್ಟು. ಅಲ್ಲಿ ಹೋಗಿ ನಮ್ಮ ಪೇರೆಂಟ್ಸ್ನ ಕರ್ಕೊಂಡು ಹಾಗೆ ಹೋದ್ವಿ. ನಮ್ಮ ಸ್ವೀಟಿ ನೋಡಿ ಆಗಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಸ್ನ್ಯಾಕ್ಸು. ಹಾಗೆ ಹೋಗಬೇಕಾದ್ರೆ ನಮ್ಮ ಸ್ವೀಟಿ ಫುಲ್ಲಿ ಎಂಟರ್ಟೈನ್ ಮಾಡಿದ್ಲು ಎಲ್ಲರಿಗೂ. ಡ್ಯಾನ್ಸ್ ಮಾಡ್ತಾಯಿದ್ಲು, ತುಂಬಾ ಚೆನ್ನಾಗಿ ಮಾಡ್ತಾಳೆ ಅವಳು ಡ್ಯಾನ್ಸು. ಇವಳು ಡ್ಯಾನ್ಸ್ ಮಾಡ್ತಾಯಿದ್ರೆ ನಮ್ಮ ಮಿಲ್ಕಿಗೆ ಏನಪ್ಪ ಇದು ಅಂತ ನೋಡ್ತಾ ಇದ್ದಾಳೆ. ಸಾಮಾನ್ಯವಾಗಿ ಯಾರು ಟ್ರಿಪ್ ಹೋದ್ರೂ ಪುರಿ ಆದರೆ ಕಂಪಲ್ಸರಿ ಇದ್ದೇ ಇರುತ್ತಲ್ವ. ಹಾಗೆ ನಮ್ಮ ಮಮ್ಮಿ ಕೂಡ ಪುರಿನೇ ತಂದಿದ್ದರು. ಫೈನಲಿ ತಿರುಪತಿಗೆ ರೀಚ್ ಆದ್ವಿ. ಇದು ಚೆಕಿಂಗ್ ಪ್ಲೇಸು, ವೆಹಿಕಲ್ಸ್ ಎಲ್ಲನೂ ಇಲ್ಲಿ ಚೆಕ್ ಮಾಡ್ತಾರಲ್ಲ ಎಂಟ್ರೆನ್ಸಲ್ಲಿ, ಅಲ್ಲಿ ಚೆಕಿಂಗ್ ಮುಗಿದು ಮೇಲೆ ಹೋಗ್ತಾ ಇದ್ದೀವಿ ಈಗ ಬೆಟ್ಟಕ್ಕೆ. ತಿರುಪತಿ ಬೆಟ್ಟನ ಹತ್ತಾ ಇದ್ದೀವಿ. ನಮಗೆ ನಡ್ಕೊಂಡು ಹೋಗ್ಬೇಕಂತ ತುಂಬಾ ಇಷ್ಟ ಇತ್ತು. ಈಗ ಚಿಕ್ಕ ಮಕ್ಕಳಿದಾರಲ್ಲ, ಸೊ ಅವ್ರ ಜೊತೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಹಾಗೆ ಟಿಟಿಲೇ ಹೋಗ್ತಾ ಇದ್ದೀವಿ ಮೇಲೆ. ನೆಕ್ಸ್ಟ್ ಟೈಮ್ ಟ್ರೈ ಮಾಡಬೇಕು ನಡ್ಕೊಂಡು ಹೋಗೋಕ್ಕೆ.
ಫೈನಲಿ ನೈಟ್ 2 ಓ ಕ್ಲಾಕ್ಗೆ ರೀಚ್ ಆದ್ವಿ ನಾವು ತಿರುಮಲಾಗೆ. ಎಷ್ಟು ಕೂಲಾಗಿದೆ ನೋಡಿ ಇಲ್ಲಿ ಕ್ಲೈಮೇಟು, ಸೂಪರಾಗಿದೆ, ಫುಲ್ ಕೂಲಾಗಿದೆ. ಇಲ್ಲಿ ಈವ್ನಿಂಗ್ ಯಾವುದು ಮಾರ್ನಿಂಗ್ ಯಾವುದು ಅಂತ ಕೂಡ ಗೊತ್ತಾಗ್ತಾ ಇಲ್ಲ ಈಗ, ಆ ಥರ ಇದೆ ಕ್ರೌಡು, ಜನಗಳು ಎಲ್ಲನೂ. ಹಾಗೆ ಇಳ್ದಾದ ತಕ್ಷಣ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡ್ವಿ, ಎಲ್ಲರೂ ಸುಸ್ತಾಗಿದ್ದಾರೆ. ನಮ್ಮ ಮಿಲ್ಕಿ ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ಆಡ್ಕೊಳ್ತಾ ಇದ್ದಾಳೆ. ಹಾಗೆ ದರ್ಶನಕ್ಕೆ ಟಿಕೆಟ್ಸ್ನ ತೊಗೋಬೇಕಂತ ಅಲ್ಲಿ ಹೋಗಿ ಸರ್ವದರ್ಶನ್ ಟಿಕೆಟ್ಸ್ನ ತೊಗೊಂಡ್ವಿ. ಈ ಟೈಪ್ ಬರುತ್ತೆ. ನಾವು ಯಾವುದೇ ರೀತಿ ಬುಕ್ಕಿಂಗ್ಸ್ನ ಮಾಡ್ಕೊಂಡು ಬಂದಿರಲಿಲ್ಲ, ಸೊ ಅಲ್ಲಿ ಹೋಗಿ ತೊಗೊಳ್ಳೋದು ಅಂತ ಹೇಳಿ ಇಲ್ಲಿ ಬಂದಾದಮೇಲೆ ತೊಗೊಂಡಿರೋದು. ನೀವು ಯಾರಾದರೂ ಸರ್ವದರ್ಶನ್ಗೆ ಹೋಗಬೇಕಂತ ಹೇಳಿದ್ರೆ ಟಿಕೆಟ್ನ ತೊಗೊಂಡು ಹೋಗಿ, ಇಲ್ಲ ಅಂದರೆ ಒಳಗಡೆನೇ ವೆಯ್ಟ್ ಮಾಡಬೇಕಾಗಿರುತ್ತೆ ಅಷ್ಟು ಅವರ್ಸೂ. ಈ ಥರ ಟಿಕೆಟ್ಸ್ ತೊಗೊಳ್ಳೋದ್ರಿಂದ ನಾವು ಯಾವ ಟೈಮ್ಗೆ ದರ್ಶನಕ್ಕೆ ಹೋಗ್ಬೇಕಂತ ಟೈಮಿಂಗ್ ಕೊಡ್ತಾರೆ, ಅದರಿಂದ ಯೂಸ್ಫುಲ್ ಅಲ್ವಾ ನಮಗೆ. ಸೊ ಫಸ್ಟೇ ಟಿಕೆಟ್ಸ್ ತೊಗೊಂಡು ಆ ಟೈಮ್ಗೆ ಹೋದರೆ ಫ್ರೀಯಾಗಿ ದೇವ್ರನ್ನ ನೋಡ್ಕೊಂಬರ್ಬೋದಲ್ಲ, ಅದರಿಂದ. ಹಾಗೆ ನಾವು ರೂಮ್ನ ಬುಕ್ ಮಾಡಿದ್ವಿ. ರೂಮ್ ಬುಕ್ ಮಾಡಿ 2 ಅವರ್ಸ್ಗೆ ನಮ್ಮ ಮೆಸೇಜ್ ಬರುತ್ತೆ. ಅಲ್ಲಿವರೆಗೇನೆ ಔಟ್ಸೈಡೇನೆ ವೆಯ್ಟ್ ಮಾಡಬೇಕು. ಯಾವ ರೂಮ್ ಅಲರ್ಟ್ ಆಗಿದೆ ಅಂತ ಗೊತ್ತಾಗಲ್ಲ ಅಲ್ವಾ. ಫೈನಲಿ ನಮಗೆ 8 ಓ ಕ್ಲಾಕ್ಗೆ ಮೆಸೇಜ್ ರಿಸೀವ್ ಆಯಿತು. ಸೊ 8:15ಗೆಲ್ಲನೂ ಹೋಗಿ ರೂಮಲ್ಲಿ ಚೆಕ್ ಇನ್ ಆದ್ವಿ. ಮತ್ತು ಮಿಲ್ಕಿನ ಕರ್ಕೊಂಡು ಮುಡಿ ತೆಗ್ಸೋಕ್ಕೆ ಬಂದ್ವಿ. ಹಾಗೆ ಇಲ್ಲಿ ಹೇಳಿದ್ರು ಫಸ್ಟ್ ಟೈಮ್ ಮುಡಿ ತೆಗ್ಸೋವಾಗ ಸೋದ್ರ ಮಾವನೇ ಕಟ್ ಮಾಡಬೇಕು ಹೇರ್ಸ್ ಅಂತ ಹೇಳಿ. ಸೊ ನಮ್ಮ ತಮ್ಮನೇ ಕಟ್ ಮಾಡ್ದ. ನಮ್ಮ ಮಿಲ್ಕಿ ತುಂಬ ಖುಷಿಯಿಂದ ಆರಾಮ್ಸೆ ಮುಡಿ ಕೊಟ್ಬಿಟ್ಲು. ಇದೇನಪ್ಪ ಅಂತ ಹೇಳಿದ್ರೆ, ಮುಡಿ ತೆಗೆಸ್ದಾಗ ನಮ್ಮ ಕಡೆ ಎಲ್ಲನೂ ಈ ಥರ ಬಾಗಿನ ಕೊಡ್ತಾರೆ. ಸೊ ಅದರಿಂದ ನಾವು ಕೂಡ ತೊಗೊಂಡೋಗಿದ್ವಿ, ಅಲ್ಲೇ ರೂಮಲ್ಲೇ ಕೊಟ್ವಿ ಅಕ್ಕನಿಗೆ. ಮತ್ತು ಇದು ಕೊಬ್ಬರಿನ ಇಟ್ಕೊಂಡು ಅವಳ ಕಿವಿಗೆ ಮುಟ್ಟಿಸಿ ಸೋದ್ರ ಮಾವನೇ ಮಾಡಬೇಕದು. ಸೊ ಅವಳ ಕಿವಿ ಹತ್ರ ಇದನ್ನು ಮುರಿತಾರೆ ಕೊಬ್ಬರಿನ ಈ ಟೈಪು. ನೋಡಿ ನನ್ನ ತಮ್ಮ ಮಾಡ್ತಿದ್ದಾನೆ ಈಗ. ಆ ಸೌಂಡು ಅವಳಿಗೆ ಕೇಳಿಸ್ಬೇಕು, ಆ ಥರ ಮುರಿಬೇಕು. ಹಾಗೆ ದೇವ್ರ ದರ್ಶನ ಆದಮೇಲೆ ದೇವಸ್ಥಾನದ ಒಳಗಡೆನೆ ನಮ್ಮ ಮಿಲ್ಕಿಗೆ ಹೆಸರನ್ನ ಇಟ್ವಿ. ನಾಮಕರಣನೂ ಆಗೋಯ್ತು. ಅವಳಿಗೆ ಯೋಗ್ನಾ ರೆಡ್ಡಿ ಅಂತ ಹೆಸರನ್ನ ಇಟ್ವಿ. ನಾವು ನಮ್ಮ ಸ್ವೀಟಿಗೆ ಕೂಡ ತಿರುಪತಿಯಲ್ಲೇ ಹೆಸರಿಟ್ಟಿದ್ದು, ಅದರಿಂದ ಇವಳಿಗೂ ಕೂಡ ಅಲ್ಲೇ ಇಟ್ವಿ. ಹಾಗೆ ನಮಗೆ ದರ್ಶನದ ಟೈಮ್ ಇದ್ದಿದ್ದು 7th morning 3 ಓ ಕ್ಲಾಕ್ ಅಲ್ವಾ. ಸೊ ಅದರಿಂದ ನಾವು 1-2 ಅವರ್ಸ್ ಅರ್ಲಿಯಾಗಿ ಹೋಗಬೇಕಾಗಿತ್ತು. ಆದ್ದರಿಂದ ನಾವು ನೈಟ್ 1 ಓ ಕ್ಲಾಕ್ಗೆ ರೆಡಿಯಾಗಿ ಹೋದ್ವಿ ATGS gate ಹತ್ರ. ನಮಗೆ ದರ್ಶನದ ಇದು ಕೊಟ್ಟಿದ್ದು ಆ ಗೇಟಲ್ಲಿ ರಿಪೋರ್ಟಿಂಗ್. ಸೊ ಕರೆಕ್ಟ್ ಟೈಮ್ಗೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಇನ್ನೂ ಸ್ವಲ್ಪ ನಡ್ಕೊಂಡು ಹೋಗಬೇಕಾಗಿರುತ್ತೆ. ಸೊ ಅಲ್ಲಿಂದ ನಡ್ಕೊಂಡು ಹೋಗೋಕ್ಕೇ 1-2 ಅವರ್ಸ್ ಆಗಿಬಿಡುತ್ತೆ ಒಳಗಡೆ ಹೋಗೋದಕ್ಕೆ.
ಒಳಗಡೆ ಹೋದ್ಮೇಲೆ ಶೆಡ್ಗೆ ಹೋಗಿದ್ದು ನಾವು ಎಕ್ಸಾಕ್ಟ್ಲಿ 3 ಓ ಕ್ಲಾಕ್ಗೆ ಹೋದ್ವಿ. ಅಲ್ಲಿ ಎಕ್ಸಾಕ್ಟ್ಲಿ ಒಂದು ಹಾಫ್ ಆನ್ ಅವರ್ ಅಷ್ಟೇ, 3:30ಗೆಲ್ಲನೂ ಗೇಟ್ಸ್ ಓಪನ್ ಆಯಿತು. ಸೊ ಅಲ್ಲಿಂದ ಒಳಗಡೆ ದರ್ಶನಕ್ಕೆ ಹೊರಟಿದ್ದೆ. ನಮಗೆ 4:30ಗೆಲ್ಲನೂ ದರ್ಶನ ಆಯಿತು. ತುಂಬ ಚೆನ್ನಾಗಿ ದೇವ್ರನ್ನ ನೋಡ್ಕೊಂಡ್ಬಂದ್ವಿ. ತುಂಬಾ ಖುಷಿ ಆಯಿತು ದೇವ್ರನ್ನ ನೋಡಿದ್ದು. ವೀಕ್ ಡೇಸಲ್ಲಿ ಹೋಗಿದ್ರು ಕೂಡ ತುಂಬಾ ರಶ್ ಇತ್ತು. ನಾವು ಆ್ಯಕ್ಚುಲಿ ಸ್ಯಾಟರ್ಡೆ ಸಂಡೇ ಹೋಗ್ಬೇಕಂತ ಹೇಳಿದ್ರೆ ತುಂಬಾ ರಶ್ ಇರುತ್ತಲ್ವ, ಸೊ ನೋಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ವೀಕ್ ಡೇಸಲ್ಲೇ ಪ್ಲ್ಯಾನ್ ಮಾಡೋಣ ಅಂತ ವೀಕ್ ಡೇಸಲ್ಲಿ ಹೋಗಿದ್ವಿ. ಹಾಗೆ ದೇವಸ್ಥಾನದ ಎಡಭಾಗಕ್ಕೇ ಕಲ್ಯಾಣಿ ಇದೆ, ಇಲ್ಲಿ ನೋಡಿ, ಇದೆ ಕಲ್ಯಾಣಿ. ದರ್ಶನ ಆದಮೇಲೆ ಮತ್ತೆ ರೂಮಿಗೆ ಹೋಗಿ ಫೋನ್ ತೊಗೊಂಬಂದು ಎಲ್ಲ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಷ್ಟರಲ್ಲೇ 8 ಓ ಕ್ಲಾಕ್ ಆಯಿತು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೈಮ್ ಅಲ್ವಾ, ಸೊ ಹಾಗೆ ಇಲ್ಲಿ ಅನ್ನಪ್ರಸಾದ ಇರುತ್ತಲ್ವ, ಸೊ ಹಾಗೆ ಅನ್ನಪ್ರಸಾದ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೋದ್ವಿ. ಇಲ್ಲಿ ಖಾರ ಪೊಂಗಲ್ನ ಮಾಡಿದ್ರು 7th morning. ತುಂಬಾ ಟೇಸ್ಟಿಯಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪ್ರಸಾದನ ಮಾತ್ರ ಬಿಟ್ಟು ಬರಬೇಡಿ, ಸ್ವಲ್ಪನಾದರೂ ಪ್ರಸಾದ ತಿನ್ಕೊಂಡೇ ಬನ್ನಿ. ಹಾಗೆ ನಾವು ಬುಕ್ ಮಾಡ್ಕೊಂಡಿರೋ ಟಿಕೆಟಲ್ಲಿ ಒಂದು ಲಡ್ಡು ಕೂಡ ಫ್ರೀ ಕೊಡ್ತಾರೆ ಸರ್ವದರ್ಶನ್ ಟಿಕೆಟ್ಗೇನೆ. ನಮ್ಮ ಆಧಾರ್ ಕಾರ್ಡ್ ತೊಗೊಂಡು ಟಿಕೆಟ್ನ ಕೊಡ್ತಾರೆ. ಇದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾವು ಆ ಥರ ಟಿಕೆಟ್ ತೊಗೊಳ್ಳದೆ ಹೋಗಿದ್ದೀವಿ ಅಂತ ಹೇಳಿದ್ರೆ ಯಾವ ಟೈಮ್ಗೆ ದರ್ಶನ ಆಗುತ್ತೆ ಗೊತ್ತಿಲ್ಲ ಅಲ್ಲ, ಸೊ ಒಳಗಡೆನೇ ಲಾಕ್ ಆಗಿಬಿಡ್ತೀವಿ, ಶೆಡ್ಡಲ್ಲಿ ಆಗಿಬಿಡ್ತಾರೆ. ಒಂದೊಂದು ಸರಿ 1 ಡೇ ಆಗುತ್ತೆ, ಒಂದೊಂದು ಸರಿ 2 ಡೇಸ್ ಆಗುತ್ತೆ. ಅಲ್ಲಿವರೆಗೇ ಅಲ್ಲೇ ಇರಬೇಕಲ್ಲ. ಸೊ ಈ ಥರ ಟೈಮಿಂಗ್ನ ತೊಗೊಂಡಿದ್ರೆ ಅವ್ರು ಯಾವ ಟೈಮ್ಗೆ ಹೇಳಿದ್ದಾರೆ ಆ ಟೈಮ್ಗಿಂತ 1-2 ಅವರ್ಸ್ ಅರ್ಲಿಯಾಗಿ ಹೋದರೆ ಸಾಕು, ಹ್ಯಾಪಿಯಾಗಿ ಆರಾಮ್ಸೆ ದರ್ಶನ ಮಾಡ್ಕೊಂಬರ್ಬೋದು. ಯಾಕೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಹೋಗಬೇಕಾದ್ರೆ ನಿಮಗೂ ಹೆಲ್ಪ್ಫುಲ್ ಆಗುತ್ತಲ್ವ, ಅದರಿಂದ ಅಷ್ಟೇ. ಹಾಗೆ ಊಟ ಮಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು ನಾವು ರಿಟರ್ನ್ ಆದ್ವಿ ಊರಿನ ಕಡೆಗೆ. ಹಾಗೆ ಬರ್ತಾ ಚಿತ್ತೂರು ಹತ್ರ ಗಣಪತಿ ಟೆಂಪಲ್ಗೆ ಹೋಗಿದ್ವಿ, ಕಾಣಿಪಾಕಂಗೆ. ನಾನು ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.